ರೀ ನಡೀರಿ, ನಾಷ್ಟ ಕೊಟ್ಟನು. ಯಾವ ನಾಷ್ಟ ಬಮ್ಮಿ? ಇವತ್ತು ನಾರಾಯಣಣ್ಣವ್ರ ಹೊಲಕ್ಕೆ ಕೆಲ್ಸಕ್ಕೆ ಹೋಗಿದ್ನಲ್ಲ ಕೂಲಿಗೆ, ಅಲ್ಲಿ ನಾಲ್ಕೈದು ಜನ ಹೋಗಿದ್ದೆ ಇವತ್ತು ಕೆಲಸ ಅದೇನ್ಬಿಟ್ಟು ಕರ್ದಿದ್ರಲ್ಲ, ಅವನೇ ಹೋಟ್ಲಲ್ಲಿ ಇಡ್ಲಿ ತಗ ಕಟ್ಟಿಸ್ಕೊಬಂದು ಕೊಟ್ಟಿದ್ದ. ಆ ಇಡ್ಲಿನೇ ತಿಂದಿದ್ದಕನ, ಯಾವ ನಾಷ್ಟ ಬೇಡ, ಆಮೇಲೆ ಒಟ್ಟಿಗೆ ಊಟ ಮಾಡ್ತೀನಿ, 2 ಗಂಟೆ ಅಷ್ಟೊತ್ತಿಗೆ ಹೋಗು. ಓ, ಅವ್ರ ಹೊಲಕ್ಕೆ ಹೋಗಿದ್ರಿ ಕೂಲಿಗೆ, ಸರಿ ಕಣ. ಅಲ್ಲ ಹೋಟ್ಲಲ್ಲಿ ತಂದು ಕೊಡ್ತಾನಲ್ಲ ಅವ್ನಿಗೆ ಏನೋ ಬಂದಿರೋದವಳು ಎಡ್ತಿಗೆ, ಅವಳು ಎಡ್ತಿ ಮಾಡ್ಕೊಬಂದು ಕೊಡೋಕ್ಕಾಗಲ್ವಾ? ಅಯ್ಯೋ ಅವರೆಲ್ಲ ದುಡ್ಡು ಮಡ್ಗಿರೋರು ಕಣಮಿ, ಜಮೀನ್ದಾರರುಗಳು. ಅವಳೆ ಅವ್ರು ಎಡ್ತಿರಲ್ಲ ಯಾಕೆ ಕಷ್ಟ ಪಟ್ಕೊಂಡು ಮಾಡೋರು? ಈಗ ಮಾಡಲ್ಲ ಕಣವ, ಎಲ್ಲ ಹೋಟ್ಲಲ್ಲಿ ನಾಲ್ಕು ನಾಲ್ಕು ಇಡ್ಲಿ ಕಟ್ಟಿಸ್ಕೊಬಂದು ಬಿಸಾಕ್ತಾರೆ. ಅಯ್ಯೋ ಮಾಡು, ಇರೋರೇ ಹಂಗೆ ಕಣ, ಇರೋರೇ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾವುಗಳೇ ತಲೆ ಕೆಡಿಸ್ಕೊ ಸಾಯೋದು. ಅಯ್ಯೋ ಏನು ಅನ್ಕೊಂಡ್ರು ಏನೋ ಮನೇಲಿ ಅಡುಗೆ ಮಾಡಬೇಕು ಅಂತ, ಈಗ ನಾಲ್ಕೈದು ಜನಕ್ಕೆ ಏನೋ ಮಾಡ್ಬೇಕೈತೆ ಅಂದ್ಬಿಟ್ಟು ನೋಡು, ಈಗ ಹೋಟ್ಲಲ್ಲಿ ಕಟ್ಟಿಸ್ಕೊಬಂದು ಕೊಡ್ನಿಲ್ವಾ ಅವನು? ಅವರೇ ಎಡ್ತಿರ್ಕ ಕಲ್ಸೋದಿಲ್ಲ, ಎದ್ರಕತ್ತಾರೆ. ಹ್ಞೂ ಕಣಮಿ, ನೀನು ಅವಳು ಎಡ್ತಿ ಮಾಡ್ಕೊಡ್ತೀನಿ ಅಂದಿದ್ದಾಳ, ಸೋಕಿಯಾಗಿ ತಿರ್ಗಾಡ್ಕ ಇರೋರವ್ರು ದುಡ್ಡು ಮಡ್ಗವ್ರೆ, ದುಡ್ಡಲ್ಲೆಲ್ಲ ಐತೆ ಅನ್ಕೋತಾರೆ. ಈಗ ದುಡ್ಡು ಕೊಟ್ಟರು ಹೋಟ್ಲಿಗೆ ಊಟ ಬರ್ನಿಲ್ವಾ ಹಂಗೆ. ಮಾಡಪ್ಪ, ಹೆಂಗೋ ಇರೋರ್ಗೊಂಥರ ಇಲ್ದಿರೋರ್ಗೊಂಥರ ಕಾಲ. ಅವ್ವ ಅಪ್ಪ ಬತ್ತಾ? ಹ್ಞೂ ಕಣ್ ಬಾ ಮಗಳೇ, ಬಾ ಕುತ್ಕ ಬಾ. ಅಪ್ಪ ಈಗ ಬಂದಿಯಪ್ಪ ನೀನು? ಹೋಗು ನಾಷ್ಟ ಮಾಡೋಗು. ಅಯ್ಯೋ ಇಲ್ಲ ಕಣವ, ಅಲ್ಲೇ ಹೊಲದಲ್ಲಿ ಕೊಟ್ಟಿದ್ರು ತಿಂದೆ ಕಣ. ನಿಮ್ದಾಯ್ತಾ? ನನ್ಗ ಕೊಟ್ಟಿತ್ತು ಅವ್ವ, ನೀನ್ ಕಾಯ್ಕ ಕುತ್ಕತು, ಅವ್ವ ಊಟ ಮಾಡಿಲ್ಲ. ಅವ್ವ ಹೋಗವ ನಾಷ್ಟ ಮಾಡೋಗವ. ಹ್ಞೂ ನಾ ತಿಂದ್ರೆ ತಿಂತೀನಿ, ತಿಂದರಿಲ್ಲ ನಿನಗೆ ನಮಿ, ಹೋಗು ನೀನು, ನಿಂದಾಯ್ತು ತಾನೇ, ನಿನ್ ಕೆಲಸ ನೀನು ನೋಡ್ಕೋಗು. ಅವ್ವ ಇದಕ್ಕವ ಹಿಂಗ ಅಂದೆ, ಹೋಗಿ ನಾಷ್ಟ ಮಾಡು ಅಂದ್ರೆ ನೀನು ಹೊಟ್ಟೆ ಹಸ್ಕೊಂಡೆ ಇದೆಯಾ? ಅಪ್ಪಂದು ಆಗಿದ್ದಂತಲ್ಲ ನಾಷ್ಟ ಮಾಡ್ಕೊ ಬಂದಿದ್ದಂತಲ್ಲ, ಹೋಗು ಮಾಡೋಗು. ನಾನೇನಂದಿ? ಆಯ್ತು ತಾನೇ, ನಿಂದು ಆಯ್ತು, ನಿನ್ ಮಗಳದು ಆಯ್ತು ತಾನೇ. ನಿಮ್ ಕೆಲಸ ನೀವು ನೋಡ್ಕೊಳ್ಳಿ, ನಂಗೆ ಗೊತ್ತು. ನಾವು ಉಣ್ಣಕಾರ ಉಣ್ತೀನಿ, ಇರಕಾರ ಹಂಗೆ ಇರಕಾರ ಇರ್ತೀನಿ, ನಿನ್ಗೇನಮ್ಮಿ, ಹೋಗಮ್ಮಿ. ಅವ್ವ ಇದಕ್ಕವ ಹಿಂಗ ಆಡೆ. ಎಲ್ಲೋ ಬೆರ್ಗಿಡ್ಕತ್ತು ಅನ್ಸುತ್ತೆ ಕಣ ಈ ಬಡ್ಡಿದ್ಕೆ, ಬೆರ್ಗನ್ ಬಡ್ಡಿದೆ. ಅವೆಣ್ಣೆ ಏನಂತ ಅಂದ್ಬಿಟ್ಟು ಅವೆಣ್ಣೆ ಬೈತಿದೆ ನೀನು? ಏನ ಮಕ ಕೆಕ್ಕರ್ಸ್ಕ ನೋಡೋದು, ಅವೆಣ್ಣೆ ಏನಂತು? ಹೋಗವ ನಾಷ್ಟ ಮಾಡೋಗೋ, ಅವು ಅಪ್ಪಂದು ಆಗಿದ್ದಂತಲ್ಲ, ಯಾಕವ ಇನ್ನು ಕೂತಿದೆ ಅಂತು. ಅವೆಣ್ಣು ನಮ್ಮ ಅವ್ವ ಊಟ ಮಾಡ್ಲಿ ಏನಂತ ತಪ್ಪ ನಿನ್ಗೆ? ಹೋಗು ಎದ್ದೋಗು ಅಂತ ಕೇಳ್ತಿದ್ದೆ ನೀನು. ನೆಟ್ಟಗ್ ಮಾತಾಡೋದ್ ಕಲಿಯಮ್ಮಿ, ಏನ್ ಮಕ್ಳ ಜೊತೆಲಿ ಹೆಂಗ್ ಮಾತಾಡ್ಬೇಕು ಮಕ್ಳ ಜೊತೆಲಿ ಅಂತ. ಬಾಯ ಮುಚ್ಕ ಕುತ್ಕೊಬಿಟ್ರು ಸರಿ ನೀನು, ಬಾಯ ಮುಚ್ಕೊಂಡು ಏನು ಹೆಚ್ಚಿಗೆ ಮಾತಾಡ್ತಾನೆ ನಿಂಗೆ ಗೊತ್ತಾ ನಿನ್ಗೆ ಏನಾಯ್ತು ಏನ್ ಬಿಡ್ತು ಅಂತ? ಇಲ್ಲಾಂದ್ರೆ ನನಗೇನು ಹುಚ್ಚ ನನಗೇನು ಹುಚ್ಚ ಅಂತ ನಾನು ಹಂಗ ಅನ್ನಕ್ಕೆ. ಹೆಂಗ್ ಹೆಂಗ್ ಮಾತಾಡೋಳೆ ಅಂತ ಏನ್ ಗೊತ್ತು ಹಿಂಗೆ ನಿನ್ ಮಗಳು. ನನಗೆ ಒಂಥರ ಬೇಜಾರಾಗೋಗಿ ನನಗೆ ಹೆಂಗಾಗದೆ ಗೊತ್ತಾ ನಂಗೆ. ಏನ್ ಮಾತಾಡ್ತಮ್ಮಿ ಹೆಣ್ಣು ನನ್ನ ಹೆಣ್ಣು? ಏನ್ ಮಾತಾಡಕ್ ಬಂದಿತ್ತು ನಿನ್ಗೆ? ಅಲ್ಲ ಕಣಯ್ಯ, ನೀರು ಯಾಕೆ ಅನ್ಬಿಟ್ಟು ನಾನುವೇ ಮೂರ್ ದಪ್ಪ ಹೋಗಿ ಕರ್ದೊಟ್ ಬಂದಿನಿ ಅವ ಅಕ್ಕನ್ನ. ಅದೇ ಅಮ್ಮ ಅವಳಲ್ಲ ಅವಳನ್ನ, ಅವಳು ಪಾಪ ಅವಳು ಸೊಸೆ ಇರ್ನಿಲ್ವಂತೆ ಇವತ್ತು, ಏನೋ ಹೊಸಿ ಒತ್ತಾಗೋಯ್ತು ಪಾಪ. ಅದಕ್ಕೆ ನನ್ನ ಮಗಳಿಗೆ ಆಗ್ಲೇ ಕಣ್ಣು ಸುಕ್ತಾವಳೆ, ನನ್ನ ಮಗಳು ಮನಿ ಕಳಂಗ ಆಗದೆ ನನ್ನ ಮಗಳಿಗೆ. ನೀನು ಈಗ ಕರೆಸ್ತೀನಿ ಅಂತ ಹೇಳಿ ಇನ್ನೂ ಕರೆಸ್ನಿಲ್ಲ ನನಗೆ ನನ್ನ ಮಗಳಿಗೆ.
ಅನ್ಕೊಂಡು ಒಸಿ ಉಗ್ದು ಒಸಿ ರಾಮಾಯಣ ಮಾಡಿದ್ಲಾ? ಅಲ್ಲ, ನಾನು ಹೆಂಗೋ ನನ್ನ ಮಗಳು ಮೆತ್ಕೊಳೆ ಅನ್ಕೊಂಡಿದ್ದಿ, ಆದ್ರೂ ಜಾಸ್ತಿ ಆಗೋಯ್ತು ಕಂಡ್ಬಿಡು. ಹಿಂಗ ಮಾಡೋದು ನನಗೆ ಬೇಜಾರಾಗೋಯ್ತು. ಹೆಂಗೋ ಆಡ್ಲಿ, ಏನೋ ಮಾಡ್ಲಿ ಅತ್ತಾಗಿ. ಅವ ಅಮ್ಮ ಬಂದವಳೆ, ಅವ ಅಮ್ಮ ಬಂದಿದ್ರು ಮಾನ ಕಳಲ್ಲ. ಅವ ಅಮ್ಮ ಊರವ್ರಿಗೆಲ್ಲ ಒಪ್ಸಲ್ವಾ? ಅವ್ವ ಮಕ್ಳು ಕಿತ್ತಾಡ್ತಾವ್ರೆ, ಏನು ಬೇಡಂತನ ಮಾಡಿಸ್ಕೊತಾ ಇದ್ದಾಳೆ ಇವಳು ಅಂತ. ಅವ ಅಮ್ಮಂಗ ಆಮೇಲೆ ನಾನೇ ಟ್ಯಾಪ್ ಹಾಕಿ ಕಳ್ಸಿವ್ನಿ, ಹೇ ಸರಿ ಐತಾಳೆ ಕಂಡ್ಬಿಡಿ ಅಂತ. ಹಿಂಗ ಮಾಡೋದು ನಿನ್ ಮಗಳು, ಹಿಂಗ ಮಾನ ಕಳೆಯೋದು. ಇಲ್ಲೇ ಇನ್ನೊಂದು ಎರಡು ಹೆಜ್ಜೆ ಇವ್ರ ಊರು. ಇವ್ರ ಅತ್ತೆಗೆ ಯಾರು ಹೇಳಲ್ಲ ಅಂದಿದಾರ? ಇವ್ರ ಅತ್ತೆಗೆ ಪರಿಚಯ ಇರೋರು ಯಾರು ಇಲ್ವವ ನಮ್ಮೂರಲ್ಲಿ? ಹೋಗಿ ಇವ್ರ ಅತ್ತೆಗೂ ಅಜ್ಜಿಗೂ ಅವ್ರ ಗಂಡನ ಮನೆಯವ್ರಿಗೆ ಗೊತ್ತಾದ್ರೆ ನನ್ನೇನಂದರು, ಅವ್ವ ಮಕ್ಕಳು ಕಿತ್ತಾಡ್ಕೊಂಡು ನಿಂತಿದಾರಂತ ಕಣ್ ತಕ್ಕೋ, ನಮ್ಮ ಸೊಸೆ ಕರ್ಕೊ ಹೋಯ್ತೀವಿ ಬಂದು. ಯಾವ ಬಾಣಂತನೂ ಬೇಡ ಏನು ಬೇಡ ಅಂದ್ಬಿಟ್ಟು ಕರ್ಕೋದ್ರೆ ಏನು ಮಾಡೋದು ನಾವು? ನಮ್ಮ ಮಾನ ಉಳ್ಕಂದ ಇವಳು ಗೊತ್ತಾಬಾರ್ದೆ ಇವಳಿಗೆ, ಮಂಗಿಗೆ ಇವಳು ಗೊತ್ತಾಬಾರ್ದೆ ರೋಹಿಣಿಗೆ. ಅಯ್ಯೋ ಏನೋ ಆಗೋಯ್ತು, ಏನೋ ಕ್ವಾಪ್ತಲ್ಲ ಅಂದ್ಬಿಟ್ಟದೆ ಮಗ ಮನಿ ಕತ್ತಾದೆ ಅಂತ. ಅದಕ್ಕೆ ಯಾಕೆ ಇಷ್ಟು BP rice ಮಾಡ್ಕೊಂಡೆ ನೀನು? ಓಲಿ ಬಿಡು, ನಮ್ಮ ಹೆಣ್ಣಲ್ವಾ, ಇನ್ಯಾರು ಅನ್ನಕ್ ಬಂದಿದ್ರಾ? ಅವೆಣ್ಣು ಇನ್ಯಾರ ಜೊತೆ ಕಿತ್ತಾಡೋದು? ಆಡಿದ್ರೆ ನಿನ್ ಜೊತೆಲ್ಲ ಆಡ್ಕೋಬೇಕು, ಸರಿ ಹೋದ್ರೆ ನಿನ್ ಜೊತೆ ಸರಿ ಹೋಗ್ಬೇಕು. ಅದು ಎಷ್ಟು ಸತಿ ಆಡಿದಾರಿಯೋ? ಮದ್ವೆಗಿದ್ ಮುಂಚೆ ಅದು ಎಷ್ಟು ಸತಿ ಆಡ್ಕತಿದ್ರಿ? ನೀವು ನೀವೇ ಆಡ್ಕ ನೀವೇ ಸರಿ ಐತಿರ್ನಿಲ್ವಾ? ಅವೆಣ್ಣು ನನ್ನ ಹೆಣ್ಣ ನನ್ನ ಹೆಣ್ಣಂತ ಹೆಣ್ಣು ಪಡಿಬೇಕು ಅಂದ್ರೆ ಪುಣ್ಯ ಮಾಡಿದ್ದೆ ನೀನು ನನ್ನ ಮಗಳಂತವಳ. ಏನೋ ಅವ್ರ ಅವನ ಜೊತೆ ಆಡ್ಕತ್ತಿ ಇನ್ಯಾರ ಜೊತೆ ಆಡ್ಕೊಂಡು ಹೋಗಿ ಕುತ್ಕೋಗಮ್ಮಿ ಇವಾಗ. ಏನು ಅದನ್ನೇ ತಕೊಬಿಟ್ಟವಳೆ ಈಗ. ಅಲ್ಲ ಕಣಯ್ಯ, ನಾನು ಕೋಪ ಮಾಡ್ಕತ್ತಿರ್ನಿಲ್ಲ, ಹೆಂಗೋ ಓಲಿನ ಸುಮ್ನಿರ್ದಿ. ನಾನು ಏನಾರು ತಪ್ಪು ಮಾಡೋದ್ನ? 3 ಸತಿ ಹೋಗಿ ಕರ್ದ್ನಲ್ಲ, ಅವ ಅಮ್ಮ ಬರ್ನಿಲ್ಲ, ಅವಳು ಸೊಸೆ ಇರ್ನಿಲ್ಲ, ನಾನೇ ಅಡುಗೆ ಪಡ್ಗೆ ಮಾಡ್ಬೇಕು, ಹೊಸಿ ಲೇಟ್ ಆಯ್ತು ಕಣವ ಅಂದ್ಲು. ಹೊಸಿ ಒತ್ತಾಗೋದ್ರೆ ಏನಾಯ್ತು, ಸಂಡೆ ಮೇಲೆ ಉಯ್ಬೋದಾಗಿತ್ತು. ಅದಕ್ಕೆ ಹಿಂಗೆ ರಾಮಾಯಣ ತಕ್ಕಂದ್ಲಲ್ಲ, ನನ್ನ ಮಗ ಮನಿ ಕತ್ತದೆ ಹಂಗೆ ಹಿಂಗೆ ಅಂತ. ಅದು ಹೆಂಗಾರ ಅಲ್ಲಿ ಅವಳು ಬಂದಾಗ್ಲೂ ಅವ ಅಮ್ಮ ಬಂದಾಗ್ಲೂ ಹಂಗೆ ರಾಮಾಯಣ ಮಾಡಿದ್ಲಲ್ಲ. ಅವ ಅಮ್ಮ ಹೋಗಿ ಊರು ಜನಕ್ಕೆಲ್ಲ ಹೇಳಿ ಇವ್ರ ಅತ್ತೆ ಗಂಟೆ ಹೋದ್ರೆ ನಮ್ಮ ಮಾನ ಎಲ್ಲಿ 3 ಕಾಸು ಖರಾಜ್ ಐತೆ ಅವ್ರ ಮುಂದೆ ಎಲ್ಲ. ಅವ್ರು ಏನು ಅನ್ಕೊಳ್ಳಲ್ಲ ನಮ್ಮನ್ನ, ಗೊತ್ತಾಗಬಾರ್ದ? ಎಲ್ಲೋ ನನ್ನ ಸೊಸೆಗೂ ನನ್ನ ಮೊಮ್ಮಗಳು ನೆಟ್ಟಿಗೆ ಬಾಣಂತನ ಮಾಡ್ತಾ ಇಲ್ವೇನು ಇವರು? ಇವರು ಆ ಬೌಟಕ್ಕೆ ನಾನು ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಆ ಬೌಟಕ್ಕೆ ಕರ್ಕೋದ್ರೆ ಇವರು ಗೊತ್ತಾಗಬಾರ್ದು ಇವ್ರಿಗೆ ಅಂತ ನಮ್ಗೆ ಉಗಿಯಲ್ವಾ ತಿಕ್ಕೆ ಮೊಕ್ಕೆ? ಏ ಹೋಗಯ್ಯ, ಅಟ್ಟಿ ಒಳಗಾಡೋದು ಅಟ್ಟಿ ಒಳಗಿರ್ಬೇಕು, ಜನಗಳಿಗೆ ಗೊತ್ತಾದ್ರೆ ಬಿಟ್ಟಾರ ಬಿಟ್ಕೊಟ್ಟಾರ ನಮ್ಮನ್ನ, ಎಲ್ಲಂತ ಹೋಗಲ್ಲಿ ಇವ್ರ ಅತ್ತೆ ಮನೆಗೆ ಚುಚ್ತಾರೆ. ಅವ್ವ ನನಗೆ ನಮ್ಮ ಅತ್ತೆ ಗಿತ್ತೆಗೆ ಎಲ್ಲ ಹೇಳ್ತಾರೆ ಮಾಡ್ತಾರೆ ಅನ್ನೋದು ಯಾವುದು ನನಗೆ ಅರಿವಿಗೆ ಬರ್ನಿಲ್ಲ ಕಣವ. ನನ್ನ ಮಾಮೂಲಿ ನನ್ನ ಮಗ ಮನೆ ಕತ್ತದಲ್ಲ ಅನ್ನಕ್ಕೆ ಬಂತಾರ ಸಂಕಟಕ್ಕಂಗ ಅನ್ಬಿಟ್ಟಿ ಕಣವ. ನಾನಿನ್ ಯಾರ ಜೊತೆಲಿ ಜಗಳ ಆಡಕ್ಕದ್ದವ, ಯಾರ ಜೊತೆಲಿ ಮಾತಾಡಕ್ಕದ್ದು? ಏನಿದ್ರು ಎತ್ತಾಯಿ ಜೊತೆಲಿ ತಾನೇ, ನಿನ್ ಜೊತೆಲಿ ತಾನೇ ಹೊಸಿ ಸಾದರವಾಗಿರೋದಕ್ಕೆ ನಿನ್ ಜೊತೆಲಿ ಮಾತಾಡ್ಕತೀನಿ, ಸರಿ ಹೋಯ್ತೀನಿ. ನಾನು ಈಗ ಜಗಳ ಆಡಿರೋದೇ ಮರ್ತ್ಕೊಬಿಟ್ಟಿನಿ, ನಾನು ನಿನ್ ಜೊತೆ ಕ್ಯಾಣ ಆಡಿದಿ ಅನ್ನೋದೇ ಮರ್ತ್ಕೊಬಿಟ್ಟಿನಿ ಕಣವ. ಆಗ್ಲೇ ಚೆನ್ನಾಗೇ ಮಾತಾಡಿಸ್ತಾ ಇಲ್ವಾ? ಅವ್ವ ನನ್ನೇನ್ ಬೇಕು ಅಂತ ನಿನ್ಗೆ ಅವಮಾನ ಮಾಡ್ಬೇಕು ಅಂತ ಅಲ್ಲ ಕಣವ, ನಾನು ಯಾವನು ಯೋಚನೆ ಮಾಡಿಲ್ಲ. ಅತ್ತೆ ಗಂಟು ಹೋಯ್ತೆ, ಅವರೆಲ್ಲ ಕೇಳಿಸ್ಕೊತಾರೆ ನಿಮ್ಗೆ ಇದೈತೆ ಅಂತ. ಅವ್ವ ನಿಂದ ಅಮ್ಮ ನಂಗೆ ಸಂಸ್ಬಿಡು, ನಂಗೆ ಗೊತ್ತಾನಿಲ್ಲ. ನಾನು ಯಾವಾಗ್ಲೂ ನಿನ್ ಜೊತೆಲೆ ಅಲ್ವಾ, ಕೋಪ ಬಂದ್ರು ನಿನ್ ಜೊತೆಲೆ ತಿರ್ಗಾ ಸರಿ ಹೋಯ್ತಿರ್ನಿಲ್ವ ನಾವು?
ಇನ್ನು ನಮ್ಮ ಅತ್ತೆ ಮನೇಲಿ ಆಡಕ್ಕದ್ದ ನಾನು ಎಲ್ಲನೂ. ಆಯ್ತು ಅಳ್ಬೇಡ ಇರವ, ಆಯ್ತು ಅಳ್ಬೇಡ ಇರು. ಹಾಂ, ಏನು ತಾಯಿ, ನೀನು ಇನ್ನು ಯಾರ ಜೊತೆಲಿ ಆಡೋಕ್ಕಾದ್ದು? ನೀನು ಆಡಿದ್ರೆ ನನ್ನ ಜೊತೆಲಿ ಆಡ್ಕೋಬೇಕು. ನೀನು ಎಷ್ಟು ನೀನು ಸೈಲೆಂಟಾಗಿ ಹೊರ್ಗಡೆ ಏನೇ ಇದು ಮಾಡ್ಕೊಬಂದ್ರು, ಎಷ್ಟೇ ಸೈಲೆಂಟ್ ಆಗಿದ್ರು ನಿನ್ನ ಕೋಪ, ನಿನ್ನ ರಾಸ, ನಿನ್ನ ಪ್ರೀತಿ, ನಿನ್ನ ಇದು, ನಿನ್ನ ಮಮತೆ ಎಲ್ಲನೂ ನಂತವೇ ತೋರಿಸ್ಕೋಬೇಕು ತಾನೇ ನೀನು. ಇನ್ನು ಯಾರು ಕೇಳೋರು ನಿನ್ನ? ನಾನು ಹತ್ಕಲ ಕನವ ಬೇಜಾರು ಮಾಡ್ಕೊಂಡಿದ್ದು. ಈಗ ತಾಯಿ ಬಾಣಂತನ ಮಾಡಿಸ್ಕೊತಾ ಇದೆಯಲ್ವವ. ಈಗ ಅವ ಅಮ್ಮ ಬಂದ್ಲು, ಅವ ಅಮ್ಮನೇ ಹೋಗಿ ಹಿಂಗೆ ಅವ್ವ ಮಕ್ಕಳು ಜಗಳ ಆಡ್ತಾವ್ರೆ ಅಂತ ನೀನು ಅವ ಅಮ್ಮ ಬಂದಾಗ್ಲೂ ನಿಲ್ಸಿಲ್ಲ, ನೀನು ಸುಮ್ಮ ಮಾತಾಡ್ತಾ ಇದ್ದೆ. ಅವ ಅಮ್ಮ ಹೋಗಿ ಹಿಂಗೆ ಅವ್ವ ಮಕ್ಕಳು ಬಾಣಂತನ ಮಾಡಿಸ್ಕೊಳ್ಳಲ್ಲ, ಅವಳು ನೆಟ್ಟಿಗೆ ಜಗಳ ಆಡ್ತಾರೆ ಅವ್ವ ಮಕ್ಕಳು ಅಂತ ಹೋಗಿ ಒಂಚೂರು ಪಿನ್ ಇಟ್ಬಿಟ್ರೆ ಯಾರ್ಗಾರ ಅವ್ರು ಹೋಗಿ ನಿಮ್ಮ ಅತ್ತೆ ಕೇಳ್ಬಿಟ್ರೆ ಏನು ಅನ್ಕೊಳಲ್ಲ, ಏನೋ ಇದೇನು ಹಿಂಗೆ ಆಡಾರೇನೋ ದಿನ ಅನ್ಕೊಳಲ್ವಾ? ನೀನು ಏನೋ ಒಂದು ದಿವಸ ಸಂಕಟಕ್ಕೆ ಅನ್ಬಿಟ್ಟೆ, ಹಂಗೆ ಅನ್ಕೊಳಲ್ವಾ? ಯಾರ ಹಟ್ಟಿಲಿರಲ್ಲ ತಾಯಿ ಅವ್ವ ಮಕ್ಕಳು, ಎಲ್ಲರ ಹಟ್ಟಿಲೂ ಆ ಜಗಳ ಆಡ್ಕೊತಾರೆ, ಎಲ್ಲ ಸರಿ ಹೋಯ್ತಾರೆ. ಅವ್ರ ಪ್ರೀತಿ ಯಾವತ್ತೂ ಬಿಟ್ಕೊಡಲ್ಲ ತಾಯಿ, ಎತ್ತಾಯಿನೂ ಬಿಟ್ಕೊಡಲ್ಲ, ಮಗಳು ಬಿಟ್ಕೊಡಲ್ಲ ತಾಯಿ. ಆದರೆ ಜನ ಏನು ಅನ್ಕೊಂತಾರವ, ಈಗ ನಿಮ್ಮ ಅತ್ಕೋಗಿ ಹೇಳ್ಬಿಟ್ರು ದಿನ ಕಚ್ಚಾಡಾರೇನೋ ನನ್ನ ಮಗಳು ನನ್ನ ಸೊಸೆಗೆ ನೆಟ್ಟಿಗೆ ಬಾಣಂತನ ಮಾಡ್ತಾ ಇಲ್ಲ ಅಂತ ನಮ್ಗೊಂದು ಹೆಸರು ಅಂತ ಅಷ್ಟೇ ಕಣಮ್ಮ. ಏನೇ ಇದ್ರು ಮನೇಲಿ ಹೇಳ್ಕೊ ನೀನು, ನಾನೇನು ಅನ್ಕೊಳಲ್ಲ. ಅವ ನನಗೂ ಈಗ ಅರ್ಥ ಆಯ್ತು ಕಣವ, ನಮ್ಮ ಅತ್ತಿಗೆ ಗೊತ್ತಾದ್ರೆ ಅವರೆಲ್ಲ ನಮ್ಮ ಅತ್ತೆ ಮನೆಯವ್ರು ಏನು ಅನ್ಕೊಂಡರು ಅಂತ ನೀನು ಯೋಚನೆ ಮಾಡ್ತಿದ್ದೆ ಅಂತ. ಅವ ಮಗ ನಂಗೆ ಅವೆಲ್ಲ ಮೊದಲು ಗೊತ್ತಾನಿಲ್ಲ, ಮಗ ಮನಿಕ ಬಿಡುತ್ತೇನೆ ಸಂಕಟಕ್ಕಂಗೆಲ್ಲ ಅಂದ್ಬಿಟ್ಟು. ಅವ ಈಗೀಗ ಮಗ ಆದ್ಮೇಲೆ ಕಣವ ಬಾಣತನಕ್ಕೆ ಬಂದಿವ್ನಿಯಲ್ಲ, ಈಗ ಅವ ಏನೋ ಗೊತ್ತಿಲ್ಲ, ಒಂಥರ ಒಂಥರ ಬೇಜಾರೈತೆ, ಒಂಥರ ಅಳ ಬರ್ತದೆ, ಒಂಥರ ಹೆಂಗೆಂಗೋ ಐತೆ ಕಣವ, ನನಗೆ ಮನ್ಸೇ ಸರಿ ಇಲ್ಲ ಯಾಕೋ. ಮಗ ನಿನ್ಗೆ ಏನು ಅನ್ಸಿದ್ರು ನಮ್ಗೆ ಹೇಳ್ಕೊ ನೀನು. ಅವತ್ತು ಬಾಣಂತನ ಬಾಣ್ತಿರ್ಗೆಲ್ಲ ಚೆಕಪ್ಗೆ ಬಂದಿದ್ರಲ್ಲ ನರ್ಸು, ಅದೇ ಈ ನಮ್ಮೂರ ಆಸ್ಪತ್ರೆಯವ್ರು ಬಂದಿರ್ನಿಲ್ವಾ, ಅವರು ನಿನ್ಗದೇನೋ ಹೇಳ್ತಿದ್ರಲ್ಲವ, ಹಿಂಗೆ ಆಯ್ತು ಹಿಂಗೆ ಬಿಡುತ್ತೆ ನೋಡ್ಕೊಂಡು ನೀವು ಇದು ಮಾಡ್ಕೋಬೇಕು ಅಂತೆಲ್ಲ ಹೇಳ್ತಿದ್ರಲ್ಲ, ಮಕ್ಳಾಗ್ದಿದ್ದಂಗೆ ಮಾಡಿಸ್ಕೊಂಡರಿ ಆಪ್ರೇಷನ್ ಅಂತ ಕೇಳಕ್ ಬಂದಿದ್ರಲ್ಲ, ಅವೆಲ್ಲ ಅದೇನೇನೋ ಹೇಳ್ತಿದ್ರಲ್ಲ, ಕೇಳಿಸ್ಕೊಳ್ಳಿಲ್ವ ನೀನು? ಹ್ಞೂ ಕಣವ, ಅದೇ ಹೇಳ್ತಿದ್ರು ಬಾಣ್ತಿರ್ಗೆ ಡಿಪ್ರೆಷನ್ ಥರ ಐತೆ, ಡಿಪ್ರೆಷನ್ ಅಂದ್ರೆ ಹಿಂಗೆ ಬೇಜಾರಾಗೋದು, ಕೋಪ ಬರೋದು, ಒಂಥರ ಮನಸ್ಸು ವೀಕ್ ಆಗೋದು ಹಿಂಗಾಯ್ತದೆ, ಮೆಂಟಲಿ ವೀಕ್ ಆಯ್ತದೆ ರೀ ನೀವು. ಅದು ಅದೇನೋ ಪೋಸ್ಟ್ ನೇಟಲ್ ಡಿಪ್ರೆಷನ್ ಅಂತ ಬರ್ತದೆ, ಅದಕ್ಕೆ ಹುಷಾರಾಗಿ ನೀವು ಎಲ್ಲ ಚೆಕ್ ಮಾಡ್ಕೋಬೇಕು, ಏನು ಆಗಲ್ಲ, ಸ್ಟ್ರಾಂಗ್ ಆಗಿರಬೇಕು ಅಂತೆಲ್ಲ ಹೇಳ್ತಿದ್ರು ಕವ. ಅದೇನೋ ಬಾಣ್ತಿರ್ಗೋ ಒಬ್ಬೊಬ್ರು ತಾಯಿಗೆ ಹಂಗೆ ಆಗ್ತಿದಂತೆ, ಅದೇನೋ ಇದೇನೇನೋ ವ್ಯತ್ಯಾಸ ಆಗ್ಬಿಟ್ಟು. ಈಗ ನೋಡು ನರ್ಸೇ ಹೇಳ್ಬಿಟ್ಟು ಹೋಗೋಳೆ ಹಿಂಗೆ ಹಿಂಗೆ ಆಯ್ತೆ ಮಾಡುತ್ತೆ ಅಂತ. ಅದಕ್ಕೆ ಹುಷಾರಾಗಿ ಎಲ್ಲನೂ ಏನೇ ನಿನ್ಗೆ ಅನ್ಸ್ಲಿ, ಮನ್ಸಿಗೆ ಏನೇ ಅನ್ಸಿದ್ರು ನೀನು ಮುಚ್ಚಿಟ್ಕೋಬೇಡ. ಏನೇ ಆದರೂ ನಮ್ಮ ತಾವು ಮುಕ್ತವಾಗಿ ಹೇಳ್ಕೊ ನೀನು. ನಾವು ಏನೇ ಆದರೂ ಇದು ಮಾಡ್ತೀವಿ. ಸುಮ್ಮನಿರು, ನರ್ಸ್ನ ಬರೋ ಹೇಳಕ್ಕೆ ಹೇಳ್ತೀನಿ. ಸುಮ್ಮನೆ ಮಗಗೊಸಿ ಇದಾಗಿಲ್ಲ, ಒಂಚೂರು ಬನ್ನಿ ನೋಡು ಬನ್ನಿ, ಮಗ ಕಕ್ಕಸ್ಕೋಗಿಲ್ಲ 3 ದಿವಸದಿಂದ ಅಂತ ಕರೆಸ್ತೀನಿ. ಕರೆಸ್ಬಿಟ್ಟು ಆಮೇಲೆ ಇವೆಲ್ಲನೂ ಹೇಳ್ತೀನಿ. ಯಾಕೋ ಒಸಿ ಇದೆಲ್ಲ ಹೆಂಗ ಬೇಜಾರು ಅಕವ, ಯಾಕೋ ಮನ್ಸೆ ಸರಿ ಇಲ್ಲ ಅಂತಾಳೆ ನೋಡಿ ವಸಿ ಏನು ಹೇಳಿ ಅಂತ ಹೇಳೋದು. ಹಿಂಗೆ ಸುಮಾರು ಜನ ಕಾದವಂತೆ ಕಣವ. ಅವತ್ತು ಹೇಳ್ತಿದ್ರಲ್ಲ ಅವರು, ಸುಮಾರು ಬಾಣ್ತಿರ್ಗೆಲ್ಲ ಒಬ್ರಿಗೆ ಹಿಂಗೆ ಆದಂತೆ, ಅದೇನೋ ಡಿಪ್ರೆಷನ್ ಒಂದೆಲ್ಲ ಹಂಗೆ ಆಗ್ಬಿಟ್ಟದಂತೆ. ಅವ್ರಿಗೆ ಗೊತ್ತಾಗಲ್ಲ ಅಷ್ಟೇ. ಹಿಂಗೆ ಬೇಜಾರು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ರಾಸ ಕೋಪ, ಮನ್ಸು ಒಂಥರ ಸರಿ ಇರಲ್ಲ ಒಂಥರ ಏನೇನೋ. ಈಗ ಎಲ್ಲ ಅವ್ರಿಗೆಲ್ಲ ಹೇಳ್ಕ ಚೆಕ್ ಮಾಡಿಸ್ಕೊಂಡ್ರೆ ಸರಿ ಆಯ್ತದೆ, ಏನೂ ಆಗಲ್ಲ. ನೀನೇನು ತಲೆ ಕೆಡಿಸ್ಕೊಬೇಡ, ಸರಿಯಾ? ನೋಡು, ಇನ್ನು ನೀನು ಮುಸ್ಕ್ ಇದನ್ನೇ ಹಾಕೊಂಡಿಲ್ವಲ್ಲ, ತಲೆಗೆ ಸ್ಕಾಪೆ ಕಟ್ನಿಲ್ವಲ್ಲ? ಅದೇ ಸ್ಕಾಪ ಚೇಂಜ್ ಮಾಡಬೇಕು ಅಂದ್ಬಿಟ್ಟು ಅಲ್ಲೇ ಇಟ್ಟು ಮರ್ತ್ಕೊ ಬಂದ್ಬಿಟ್ಟು. ಕಟ್ಕತೀನಿ ಕಂಡ್ಬಿಡವ. ಬೇಜಾರು ಮಾಡ್ಕೊಬೇಡ ಕಣವ ನನ್ನ ಅವಾಗ ಅಂದುತ್ಗೆ. <laughs> ಅಯ್ಯೋ, ನನಗೂ ನಿನಗೂ ಏನು ವಸ್ತಮಿ? ಈಗ ಕಚ್ಚಾಡ್ಕೊಳ್ಳೋದು ಈಗ ಸರಿ ಹೋಗೋದು. <laughs> ಅಯ್ಯೋ ಮಗಳೇ, ನಾನು ಏನು ಅದನ್ನೆಲ್ಲ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಕವ. ನನಗೆ ಇನ್ನೇನು ಇಲ್ಲ ಬೇಜಾರಾಗಿದ್ದು ನಿಮ್ಮ ಅತ್ತೆ ಮನೆಯವ್ರಿಗೆ ಗೊತ್ತಾಗ್ಬಿಟ್ರೆ ಏನು ಅನ್ಕಂದರು ಅಂತ ಅಷ್ಟೇ ಕಣವ. ಏ ಮಾಡು, ಅದಕ್ಕೆ ಯಾಕೆ ಬೇಜಾರು ಮಾಡ್ಕಂಡೆ? ನಾನೇನು ಬೇರಿನೋಳ ವರ್ಗಿನೋಳ ನಾನು? ಅವ್ವ ಮಕ್ಳು ಆಡ್ದೇನೆ ಇನ್ಯಾರು ಆಡಾರು? ಎಲ್ರಟ್ಟಿಲು ಇದ್ದುದ್ದೆ. ಅವ್ವ ಮಕ್ಳು ಆಡ್ಕತೀವಿ, ಸರಿ ಐತೀವಿ. ನಮ್ದೇನಿದು ವಸ್ತ ಮಾಡು. ಹೆಂಗವ ನಿಂಗೆ ಬೇಜಾರಾಗಿಲ್ಲ ಅಂತ ಸಾಕು ನಂಗೆ. ಹೋಗು, ನಾಷ್ಟ ಮಾಡೋಗವ. ಹ್ಞೂ, ಒಯ್ತೀನಿ. ಮಗ ಮನ್ಗಿದ್ದವ ರೋಹಿಣಿ? ಹ್ಞೂ ಅಪ್ಪ, ಮನಿ ಕಂದ್ಲು ಮನ್ಗಿಸ್ಬಿಟ್ಟು ಬಂದು ತೊಟ್ಲಿಗೆ ಹಾಕ್ಬಿಟ್ಟು. ಮತ್ತೆ ನೀರು ಯಾವಾಗ ಉಯಿಸ್ತಾರಿ? ಇವತ್ತು ಉಯಿಸ್ನಿಲ್ಲ ಅಂತ ಇದಾರಿಯಲ್ಲ. ಸಂಡೆ ಮೇಲೆ ಬರ್ತೀನಿ ಅಂದವಳೆ ಅಪ್ಪ. ಸಂಡೆ ಮೇಲೆ ಅಮ್ಮ ಬಂದಳಂತೆ, 4:30 5 ಗಂಟೆ ಅಷ್ಟೊತ್ತಿಗೆ ಉಯಿಸ್ತೀವಿ. ಹ್ಞೂ ಸರಿ ಕಣವ. ಏ ಕಾಳಿ, ಹೋಗಮಿ, ಹೋಗಿ ನಾಷ್ಟ ಮಾಡೋಗು. ಏನು ಇನ್ನೂ ಕೂತೋಳ? ಆಲೆ 11 ಗಂಟೆ ಆಗದೆ. ಹ್ಞೂ ಒಯ್ತೀನಿ ಒಯ್ತೀನಿ ಕಣಯ್ಯ.